ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದೇ ರೀತಿಯ ಉದ್ಯೋಗ ಮಾಹಿತಿಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದುವರೆಗೂ ಯಾರು ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ಗಳಿಗೆ ಜಾಯಿನ್ ಆಗಿಲ್ಲ, ಈಗಲೇ ಜಾಯಿನ್ ಆಗಿ ಹೆಚ್ಚಿನ ಉದ್ಯೋಗ ಮಾಹಿತಿಗಳಿಗಾಗಿ. ಫ್ರೆಂಡ್ಸ್, ಕಾರ್ಪೊರೇಷನ್ ಇಂಡಿಯಾದಿಂದ ನೇಮಕಾತಿ ನಡೀತಾ ಇದೆ ನೋಡಿ. ಫೈರ್ ಆಪರೇಟರ್ ಮತ್ತು ಇನ್ನೂ ಉಳಿದಂಥ ಹುದ್ದೆಗಳಿಗೆ ನೇಮಕಾತಿ ಹೊಸ ಅಧಿಸೂಚನೆ ಆಗಿರುತ್ತೆ. ಬೋತ್ ಮೇಲ್ ಆ್ಯಂಡ್ ಫಿಮೇಲ್, ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರು ಅರ್ಜಿಗಳನ್ನು ಸಲ್ಲಿಸಬಹುದು. ಹಾಗೆ ಅರ್ಜಿ ಸಲ್ಲಿಸುವಂಥ ಅಭ್ಯರ್ಥಿಗಳು ನೋಡಿ, ಯಾವುದೇ ರೀತಿಯ ಪರೀಕ್ಷೆ ಇರಲ್ಲ, ಯಾವುದೇ ರೀತಿಯ ಲಿಖಿತ ಪರೀಕ್ಷೆ ಆಗಲಿ, ಯಾವುದೇ ರೀತಿಯ ಅರ್ಜಿ ಶುಲ್ಕ ಆಗಲಿ ಇರಲ್ಲ, ನೇರ ನೇಮಕಾತಿ ಇರುತ್ತೆ. ಹಾಗೇನ ಫ್ರೆಂಡ್ಸ್, ಕರ್ನಾಟಕದ ಯಾವುದೇ ಜಿಲ್ಲೆಯಿಂದ ಕೂಡ ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. ಇನ್ನು ಇಲಾಖೆಯಲ್ಲಿ ಎರಡು ನೂರ ಹತ್ತೊಂಬತ್ತು ಹುದ್ದೆಗಳಿಗೆ ಹೊಸ ಅಧಿಸೂಚನೆ ಬಿಡುಗಡೆಯಾಗಿದೆ. ಸಂಬಳ ನೋಡಿ ಇಪ್ಪತ್ತಾರು ಸಾವಿರದಿಂದ ಐವತ್ತ್ಮೂರು ಸಾವಿರವರೆಗೆ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ. ನೋಡಿ, ಇದು ಜಾಸ್ತಿ ಕೂಡ ಆಗ್ತಾ ಹೋಗುತ್ತೆ. ಇನ್ನು ಉದ್ಯೋಗ ಸ್ಥಳ ಕರ್ನಾಟಕ ಸೇರಿ ಆಲ್ ಇಂಡಿಯಾದಲ್ಲಿ ನೇಮಕಾತಿ ಆಗುತ್ತೆ. ಆನ್ಲೈನ್ ಮೂಲಕ ಈ ಒಂದು ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. ನೋಡಿ, ಅಫಿಷಿಯಲ್ ವೆಬ್ಸೈಟನ್ನು ನೋಡಿ ನೀವು ಈ ಒಂದು ಅಫಿಷಿಯಲ್ ವೆಬ್ಸೈಟಿಗೆ ಹೋಗಿ ಅರ್ಜಿಗಳನ್ನು ಸಲ್ಲಿಸಬಹುದು. ಇನ್ನು ಫ್ರೆಂಡ್ಸ್, ಹುದ್ದೆಗಳ ಹೆಸರು ಮತ್ತು ಎಷ್ಟು ಹುದ್ದೆಗಳಿದ್ದಾವೆ ಅಂತ ನೋಡೋದಾದರೆ, ವ್ಯವಸ್ಥೆಯ ವಿಶ್ಲೇಷಕ ಎರಡು ಹುದ್ದೆಗಳಿದ್ದಾವೆ, ಉದ್ಯಾನ ಮೇಲ್ವಿಚಾರಕ ಎರಡು ಹುದ್ದೆ, ಪಶು ವೈದ್ಯಾಧಿಕಾರಿ ಒಂದು ಹುದ್ದೆ, ಉದ್ಯಾನ ಸಹಾಯಕ ಹನ್ನೆರಡು ಹುದ್ದೆ ಇದೆ. ಹಾಗೆ ತಾಂತ್ರಿಕ ಸಹಾಯಕ ಗ್ರಂಥಾಲಯ ಎರಡು ಹುದ್ದೆ ಇದ್ದಾವೆ. ಹಾಗೆ ಸಹಾಯಕ ಗ್ರಂಥಪಾಲಕ ನಾಲ್ಕು ಹುದ್ದೆ ಇದೆ. ಕಿರಿಯ ಈಜು ಬೋಧಕ ಮಹಿಳೆ ನಾಲ್ಕು ಹುದ್ದೆಗಳಿದ್ದಾವೆ. ಹಾಗೆ ಅಗ್ನಿಶಾಮಕ ನಿರ್ವಾಹಕ ಅರವತ್ನಾಲ್ಕು ಹುದ್ದೆಗಳಿದ್ದಾವೆ ನೋಡಿ. ಇನ್ನು ಜೂನಿಯರ್ Clerk ಒಂದುನೂರ ಇಪ್ಪತ್ತೆಂಟು ಹುದ್ದೆಗಳಿದ್ದಾವೆ. ಈ ಒಂದು ನೋಡಿ ಇಷ್ಟೊಂದು ಹುದ್ದೆಗಳಿದ್ದಾವೆ. ಈ ಒಂದು ಹುದ್ದೆಗಳಿಗೆ ಆಯ್ಕೆ ಮಾಡಿಕೊಂಡು ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. ಹಾಗೆ ಒಬ್ಬ ಅಭ್ಯರ್ಥಿ ಒಂದು ಹುದ್ದೆಗೆ ಮಾತ್ರ ಅರ್ಜಿಗಳನ್ನು ಸಲ್ಲಿಸಿ. ಇನ್ನು ಅರ್ಜಿ ಸಲ್ಲಿಸುವಂಥ ಅಭ್ಯರ್ಥಿಗಳು S S L C, diploma, any degree, B E, B Tech, B V S C ಮತ್ತು ಎ ಎಚ್ ಎನಿ ಡಿಗ್ರಿ ಹಾಗೂ ಎಮ್ ಸಿ ಎ ಮಾಡಿದಂಥ ಅಭ್ಯರ್ಥಿಗಳು, ಇನ್ನು ಪಿ ಯು ಸಿ ಮಾಡಿದಂಥ ಅಭ್ಯರ್ಥಿಗಳು ಕೂಡ ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ. ಇನ್ನು ಫ್ರೆಂಡ್ಸ್, ಯಾವ ಒಂದು ಹುದ್ದೆಗೆ ಏನು ಒಂದು ಅರ್ಹತೆ ಅಂತ ನೋಡೋದಾದರೆ ಇಲ್ಲಿ ನೋಡಿ, ವ್ಯವಸ್ಥೆಯ ವಿಶ್ಲೇಷಕ B E, B Tech, M C A ಆದಂಥ ಅಭ್ಯರ್ಥಿಗಳು ಅರ್ಜಿಗಳನ್ನು ಸಲ್ಲಿಸಬಹುದು. ಹಾಗೆ ಇನ್ನು ಉದ್ಯಾನ ಮೇಲ್ವಿಚಾರಕ ಎನಿ ಡಿಗ್ರಿ, ಪಶು ವೈದ್ಯ ವೈದ್ಯಕಾರಿ ನೋಡಿ ಎನಿ ಡಿಗ್ರಿ ಅಥವಾ ಬಿ ವಿ ಎಸ್ ಸಿ ಅಥವಾ ಎ ಎಚ್ ಮಾಡಿದಂಥ ಅಭ್ಯರ್ಥಿಗಳು ಅರ್ಜಿಗಳನ್ನು ಸಲ್ಲಿಸಬಹುದು. ಇನ್ನು ಉದ್ಯಾನ ಸಹಾಯಕ ಡಿಪ್ಲೊಮಾ ಮತ್ತು ಎನಿ ಡಿಗ್ರಿ, ಹಾಗೆ ತಾಂತ್ರಿಕ ಸಹಾಯಕ ಗ್ರಂಥಾಲಯ ಮತ್ತು ಸಹಾಯಕ ಗ್ರಂಥಪಾಲಕ ಯಾವುದೇ ಡಿಗ್ರಿ ಮಾಡಿದರೂ ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. ಇನ್ನು ಕಿರಿಯ ಈಜು ಬೋಧಕ ಮಹಿಳೆ ಹಾಗೂ ಅಗ್ನಿಶಾಮಕ ನಿರ್ವಾಹಕ ಫೈರ್ ಫೈಟರ್ಸ್ ಅಂದರೆ fire fireman S S L C ಕೇಳಿದ್ದಾರೆ ನೋಡಿ, ಎಸ್ ಎಲ್ ಸಿ ಆದಂಥ ಅಭ್ಯರ್ಥಿಗಳು. ಇನ್ನು ಜೂನಿಯರ್ Clerk ಎನಿ ಡಿಗ್ರಿ ಯಾವುದೇ ಡಿಗ್ರಿ ಮಾಡಿದಂಥ ಅಭ್ಯರ್ಥಿಗಳು ಜೂನಿಯರ್ Clerk ಹುದ್ದೆಗಳಿಗೆ ಅರ್ಜಿಗಳನ್ನು ಸಲ್ಲಿಸಬಹುದು. ಇನ್ನು ಫ್ರೆಂಡ್ಸ್, ಯಾವ ಒಂದು ಹುದ್ದೆಗೆ ಎಷ್ಟು ಸಂಬಳ ಅಂತ ನೋಡೋದಾದರೆ, ವ್ಯವಸ್ಥೆಯ ವಿಶ್ಲೇಷಕ ನೋಡಿ ಐವತ್ತ್ಮೂರು ಸಾವಿರದ ಏಳ್ನೂರು ರೂಪಾಯಿ ಇರುತ್ತೆ.
ಉದ್ಯಾನ ಮೇಲ್ವಿಚಾರಕ ಐವತ್ತೊಂದು ಸಾವಿರ ರೂಪಾಯಿ, ಪಶುವೈದ್ಯಾಧಿಕಾರಿ ಐವತ್ತ್ಮೂರು ಸಾವಿರ ರೂಪಾಯಿ, ಹಾಗೆ ಉದ್ಯಾನ ಸಹಾಯಕ ಇಪ್ಪತ್ತಾರು ಸಾವಿರ ರೂಪಾಯಿ, ಹಾಗೆ ಇನ್ನು ತಾಂತ್ರಿಕ ಸಹಾಯಕ ಗ್ರಂಥಾಲಯ ನಲವತ್ತೊಂಬತ್ತು ಸಾವಿರ, ಇನ್ನು ಸಹಾಯಕ ಗ್ರಂಥಪಾಲಕ ಮತ್ತು ಈ ಕಿರಿಯ ಈಜು ಬೋಧಕ ಮಹಿಳೆ ಹಾಗೂ ಅಗ್ನಿಶಾಮಕ ನಿರ್ವಾಹಕ ಜೂನಿಯರ್ Clerk ಎಲ್ಲ ಹುದ್ದೆಗಳಿಗೂ ಇಪ್ಪತ್ತಾರು ಸಾವಿರ ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ ನೋಡಿ. ಇದು ಜಾಸ್ತಿ ಕೂಡ ಆಗ್ತಾ ಹೋಗುತ್ತೆ. ಇನ್ನು ವಯೋಮಿತಿಯನ್ನು ನೋಡೋದಾದರೆ ಇಲ್ಲಿ ನೋಡಿ, ಹದಿನೆಂಟು ವರ್ಷದಿಂದ ಮೂವತ್ತೈದು ವರ್ಷದ ಒಳಗಿನವರು ಅರ್ಜಿಗಳನ್ನು ಸಲ್ಲಿಸಬಹುದು. ಒ ಬಿ ಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷ ಮತ್ತು ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷಗಳ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತೆ. ಇನ್ನು ಅರ್ಜಿ ಶುಲ್ಕವನ್ನು ನೋಡೋದಾದರೆ you are ಅಭ್ಯರ್ಥಿಗೆ ಐನೂರು ರೂಪಾಯಿ ಇದ್ದರೆ E W S, S C S T ಮತ್ತು ಎಸ್ ಇ ಬಿ ಸಿ ಅಭ್ಯರ್ಥಿಗಳಿಗೆ ಎರಡು ನೂರ ಐವತ್ತು ರೂಪಾಯಿ ಇರುತ್ತೆ ನೋಡಿ. ಪಾವತಿ ಮಾಡುವ ವಿಧಾನ ಆನ್ಲೈನ್ ಮೂಲಕ ಇರುತ್ತೆ. ಇನ್ನು ಆಯ್ಕೆ ಪ್ರಕ್ರಿಯೆ ನೋಡೋದಾದರೆ ಯಾವುದೇ ರೀತಿಯ ಲಿಖಿತ ಪರೀಕ್ಷೆ ಆಗಲಿ, ಯಾವುದೇ ರೀತಿಯ ಒಂದು ಫ್ರೆಂಡ್ಸ್ ಲಿಖಿತ ಪರೀಕ್ಷೆ ಆಗಲಿ ಇರಲ್ಲ ನೋಡಿ. ಕೇವಲ ಸಂದರ್ಶನ ಇರುತ್ತೆ, ಯಾವುದೇ ರೀತಿಯ ಒಂದು ಲಿಖಿತ ಪರೀಕ್ಷೆ ಇರಲ್ಲ. ಸಂದರ್ಶನದ ಮೂಲಕ ಆಯ್ಕೆಯನ್ನು ಮಾಡಿಕೊಳ್ಳಲಾಗುತ್ತೆ ನೋಡಿ. ಆನ್ಲೈನ್ ಸಂದರ್ಶನ ಇರುತ್ತೆ, ಸಂದರ್ಶನ ಬರೀ ಸಂದರ್ಶನ ಇರುತ್ತೆ. ಹಾಗೆ ಇನ್ನು ಫ್ರೆಂಡ್ಸ್, ಈ ಒಂದು ಅಫಿಷಿಯಲ್ ವೆಬ್ಸೈಟಿಗೆ ಹೋಗಿ ನೋಡಿ, ಇಲ್ಲಿ ಇಲ್ಲಿ ಕಾಣಿಸ್ತಾ ಇದೆ. ಈ ಒಂದು ಅಫಿಷಿಯಲ್ ವೆಬ್ಸೈಟಿಗೆ ಹೋಗಿ ನೀವು ಆನ್ಲೈನ್ ಮೂಲಕ ಅರ್ಜಿಗಳನ್ನ ಸಲ್ಲಿಸಬಹುದಾಗಿರುತ್ತೆ.